ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ already K P T C ಎಲ್ದು physical ಮುಗೀತು. ಅದೇ ರೀತಿ ಚೆಸ್ಕಾಮ್ಗೆ ಸಂಬಂಧಿಸಿದಂತೆ ಕೂಡ ಈಗ ಫಿಸಿಕಲ್ ಮುಗೀತು. ಅದೇ ರೀತಿ ಈಗ ಸಾಕಷ್ಟು ಅಭ್ಯರ್ಥಿಗಳಿಗೆ ಕೇಳಾಕತ್ತಿದ್ದು ಮೆಸ್ಕಾಮ್ದು, ಹೆಸ್ಕಾಮ್ದು, ಜೆಸ್ಕಾಮ್ದು, ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲನ್ನು ಯಾವಾಗ ಬಿಡ್ತಾರ. ಅದೇ ರೀತಿ ಈಗ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಶಿವಮೊಗ್ಗದಲ್ಲಿ ಫಿಸಿಕಲನ್ನು ಇಟ್ಟಿದ್ರು. ಫಿಸಿಕಲ್ಗೆ ನೋಡ್ಕೋಬೋದು, ಈಗ ಶಿವಮೊಗ್ಗದಲ್ಲಿ ಭರ್ಜರಿ ಕೂಡ ಮಳೆ ಕೂಡ ಸ್ಟಾರ್ಟ್ ಆಗೈತೆ ರೀ. ಇನ್ನೇನು ಇನ್ನು ಕೆಲವೇ ಒಂದು ವಾರದಲ್ಲಿ ಮಾನ್ಸೂನ್ ಮಾರುತಗಳು ಭಾರತಕ್ಕೆ ಆಗಮನ ಮಾಡ್ತಾವೆ, ಅಂದರೆ ಮುಂಗಾರು ಮಳೆ ಆರಂಭ ಆಗ್ತದ. ಈ ಹಿನ್ನೆಲೆಯಲ್ಲಿ ಆಲ್ರೆಡಿ ಈಗ K P T C ಎಲ್ದು ಎಲ್ಲ ಕೂಡ ಈಗ ಫಿಸಿಕಲ್ ಮುಗಿಬೇಕಾಗಿತ್ತು. ಕಾರಣಾಂತರಗಳಿಂದ ಪೋಸ್ಟ್ಪೋನ್ ಮಾಡ್ಕೊಂಡು ಮಾಡಿಕೊಂಡು ಮಳೆಗಾಲಕ್ಕೆ ತಂದು ಹಚ್ಚಿಬಿಟ್ಟಿದ್ದಾರೆ. ಹಾಗಿದ್ದರೆ ಶಿವಮೊಗ್ಗದಲ್ಲಿರುವ ಮಳೆ ಕಾರಣದಿಂದಲೇ ಏನಾದರೂ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಏನಾದರೂ ಪೋಸ್ಟ್ಪೋಂಡ್ ಆಗುತ್ತಾ? ಅದೇ ರೀತಿ ಹೆಸ್ಕಾಮ್ದು, ಮೆಸ್ ಮೆಸ್ಕಾಮ್ದು, ಜೆಸ್ಕಾಮ್ದು, ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಡೇಟನ್ನು ಯಾವಾಗ ಬಿಡ್ತಾರಂತ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈಗ ಆಲ್ರೆಡಿ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಇಪ್ಪತ್ತೇಳನೇ ತಾರೀಕಿಂತ ಮೂವತ್ತನೇ ತಾರೀಕಿವರೆಗೂ ಕೂಡ ಇದೇ ತಿಂಗಳು ಮೇದಿಂದ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಫಿಸಿಕಲ್ ಕೂಡ ಇರ್ತದೆ. ಇದು ಕೇವಲ ಮೆಸ್ಕಾಮ್ದು ಇರ್ತದೆ ರೀ. ಹಾಗಿದ್ರೆ ಇದರ ಫಿಸಿಕಲ್ಗೆ ಸಂಬಂಧಿಸಿದಂತೆ ಹಾಲ್ ಟಿಕೆಟನ್ನು ಯಾವಾಗ ಬಿಡ್ತಾರಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಾರೆ. ಸ್ನೇಹಿತರೆ, ನಿಮ್ಮದು ಹಾಲ್ ಟಿಕೆಟ್ ಬಂದು ನಾಳೆ ಅಥವಾ ನಾಡಿದ್ದು ಒಳಗಡೆ ನಿಮ್ಮದು ಬರ್ತದೆ ರೀ. ಈಗ ಆಲ್ರೆಡಿ ಕೇವಲ ಏನು ಒನ್ ರೆಸ್ಟು ಪಾಯಿಗೆ ಏನು ಆಯ್ಕೆ ಆಗಿದ್ರೆ ಅಂಥ ಅಭ್ಯರ್ಥಿಗಳು ಮಾತ್ರ. ಹಾಗಿದ್ರೆ ನಿಮ್ಮದು ಇದು ಕೇವಲ ಮೆಸ್ಕಾಮ್ದು ಆತು ರೀ, ಮೆಸ್ಕಾಮ್ದು ಆಯಿತು. ಹಾಗಿದ್ರೆ ನಮ್ಮದು ಹೆಸ್ಕಾಮು, ಅದೇ ರೀತಿ ಜೆಸ್ಕಾಮು ಮತ್ತು ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ದು ಹಾಲ್ ಟಿಕೆಟ್ ಯಾವಾಗ ಬರುತ್ತಂತ ಕೇಳ್ತಿದ್ರಿ. ಸ್ನೇಹಿತರೆ, ಇದು ಕೇವಲ ಈಗ ಮೆಸ್ಕಾಮ್ದು ಮಾತ್ರ ಇರ್ತೈತೆ ರೀ. ನಿಮ್ದು ಯಾವುದೇ ಕಾರಣಕ್ಕೂ ಇಲ್ಲಿ ಹೆಸ್ಕಾಮ್ ಆಗಿರಲಿ, ಜೆಸ್ಕಾಮ್ ಆಗಿರಲಿ, ಅದೇ ರೀತಿ ಬೆಸ್ಕಾಮ್ ಆಗಿರಲಿ, ಇದು ಯಾವುದೇ ರೀತಿಯ ಈ ಮೂರು ಏನದಲ್ಲ ಈಗ ಹೆಸ್ಕಾಮು, ಜೆಸ್ಕಾಮು, ಬೆಸ್ಕಾಮ್ದು ಯಾವುದೇ ರೀತಿಯಲ್ಲಿ ಫಿಸಿಕಲ್ಗೆ ಸಂಬಂಧಿಸಿದಂತೆ ಹಾಲ್ ಟಿಕೆಟನ್ನು ಬಿಡಂಗಿಲ್ಲ ರೀ. ನಿಮಗೆ ಆದ ಗ್ರೌಂಡ್ ಬೇರೆ ಇರ್ತದೆ ರೀ, ಹೆಸ್ಕಾಮ್ದು ಗ್ರೌಂಡ್ ಬೇರೆ ಇರ್ತದೆ, ಜೆಸ್ಕಾಮ್ದು ಬೇರೆ, ಬೆಸ್ಕಾಮ್ ಬೇರೆ. ನಿಮಗೆ ಒಂದು ಗ್ರೌಂಡನ್ನು ಫಿಕ್ಸ್ ಮಾಡಿ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಆ ಡೇಟಿಗೆ ನಿಮ್ಮದು ಫಿಸಿಕಲ್ ಇರ್ತದೆ ರೀ. ಇದೇ ಫಿಸಿಕಲ್ ಡೇಟ್ದಾಗ ನಿಮ್ಮದು ಫಿಸಿಕಲ್ ಇರಲ್ಲ. ಇದು ಕೇವಲ ಮಾತ್ರ ಇದು ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಇರ್ತದೆ. ಸ್ನೇಹಿತರ, ಹಾಗಿದ್ರೆ ಹೆಸ್ಕಾಮ್ಗೆ ಮತ್ತು ಜೆಸ್ಕಾಮು ಮತ್ತು ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಯಾವಾಗ ಆಗುತ್ತೆ ಅಂತ ಕೇಳ್ತೀರಿ. ಸ್ನೇಹಿತರೆ, ನಿಮ್ಮದು ಹೆಸ್ಕಾಮ್ದು ಈ ವಾರದಲ್ಲಿ ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡುವ ಸಾಧ್ಯತೆ ಐತ್ರಿ. ಬೆಂಗಳೂರ್ದು ಇನ್ನೂ ಪೋಸ್ಟ್ಪೋಂಡ್ ಆಗುತ್ತೆ ರೀ. ಬೆಂಗಳೂರ್ದು ಈ ಸಾರಿ ಈಗ ಬೆಂಗಳೂರಲ್ಲಿ ಜಾಸ್ತಿ ಮಳೆ ಆದ ಕಾರಣಕ್ಕಾಗಿ ಇದನ್ನು ಕೂಡ ಒಂದು ವೇಳೆ ಏನಾದರೂ ಬಾಗಲಕೋಟೆಗೆ ಫಿಸಿಕಲನ್ನು ಟ್ರಾನ್ಸ್ಫರ್ ಮಾಡುವ ಸಾಧ್ಯತೆ ಐತೆ ರೀ. ಯಾಕಪ್ಪ ಅಂದರೆ ಇದೇ ತಿಂಗಳೊಳಗೆ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಒಳಗೆ ಎಲ್ಲ ಮುಗಿಸೋಬೇಕನ್ನೋ ಕಾರಣಕ್ಕಾಗಿ ಏನಾದರೂ ಬಾಗಲಕೋಟೆಗೆ ಕೂಡ ಹಾಕ್ಬೋದು. ಯಾಕಂದ್ರೆ ಉತ್ತರ ಕರ್ನಾಟಕ ಮತ್ತು ಅದೇ ರೀತಿ ದಕ್ಷಿಣ ಕರ್ನಾಟಕ ಹೋಲಿಸಿದ್ರೆ ಉತ್ತರ ಕರ್ನಾಟಕದಲ್ಲಿ ಮಳೆ ಕಡಿಮೆ ರೀ. ಕೆಲವೊಂದು ಬೆಳಗಾವಿಗೆ ಜಾಸ್ತಿ ಆಗ್ತದೆ, ಪರವಾಗಿಲ್ಲ, ಬ್ಯಾ ಧಾರವಾಡಕ್ಕೆ ಆಗ್ತದೆ. ಬಟ್ ಆದರೆ ಇಲ್ಲಿ ಬಾಗಲಕೋಟೆ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಕಲಬುರಗಿ, ಬೀದರ್ ಈ ಸೈಡ್ ಭಾಗದ ಏನು ಜಿಲ್ಲೆಗಳದಾರೆ ಇದಕ್ಕೆ ಮಳೆ ಕಡಿಮೆ ಇರ್ತದೆ ರೀ.
ಮಳೆಗಾಲದಲ್ಲಿ ಕೂಡ ಮಳೆ ಕಡಿಮೆ ಇರ್ತದೆ. ಆದರೆ ಹತ್ಯಪ್ಪ ಅಂದ್ರೆ ಸ್ವಲ್ಪ ಹತ್ತಿದೆ, ಬಟ್ ಆದ್ರೆ ದಕ್ಷಿಣ ಭಾರತಕ್ಕೆ ಹೋಲಿಸಿದರೆ ಇಲ್ಲಿ ಮಳೆ ಕಡಿಮೆ ರೀ. ಅದಕ್ಕಾಗಿ ಈಗ ಮೆಸ್ಕಾಂಗೆ ಸಂಬಂಧಿಸಿದಂತೆ ಮೊದಲು ಫಿಸಿಕಲ್ ಮುಗಿಸೋತಾರೆ. ಇದಾದ ಮೇಲೆ ಈಗ ಮಳೆಗಾಲ, ಈಗ ನಾಲ್ಕು ದಿ ಐದು ದಿವಸ ಮಳೆ ಹೇಳಿದ್ರು, ಇವತ್ತು ಲಾಸ್ಟ್ ಇರ್ತದೆ. ಇದಾದ ನಂತರ ಮತ್ತೆ ಬಿಸಿಲು ಬೀಳುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಏನಾದರೂ ಜಾಸ್ತಿ ಬಿಸಿಲು ಬಿತ್ತಪ್ಪ ಅಂದ್ರೆ ಜಸ್ಟ್ ಈಗ ಇದು ಬೆಸ್ಕಾಮ್ದ ಅನೌನ್ಸ್ ಮಾಡಿಬಿಡ್ತಾರೆ ಜಲ್ದಿನ ರೀ. ಮೊದಲು ಬೆಸ್ಕಾಮ್ದ ಮಾಡ್ತಾರೆ ರೀ. ಬೆಸ್ಕಾಮ್ಗೆ ಯಾಕಪ್ಪ ಅಂದ್ರೆ ಅಲ್ಲಿ ಮಳೆಗಾಲ ಬತ್ತಪ್ಪ ಅಂದ್ರೆ ಅಲ್ಲಿ ಫಿಸಿಕಲನ್ನು ತ ಕೈಗೊಳ್ಳೋಕೆ ಆಗೋದಿಲ್ಲ. ಅದಕ್ಕಾಗಿ ಇವತ್ತೊಂದು ದಿವಸ, ಈಗ ಲಾಸ್ಟ್ ಟೈಮ್ ಏನು ಮೊನ್ನೆ ಐದು ದಿವಸ ಮಳೆ ಹೇಳಿದ್ರೆ ಅದು ಇವತ್ತು ಕೊನೆಯ ದಿನಾಂಕ ಕೊನೆಯ ಇರ್ತದೆ. ಇದಾದ ನಂತರ ಕೂಡ ಮಳೆ ಏನಾದರೂ ಮುಂದುವರಿತಪ್ಪ ಅಂದ್ರೆ ನಿಮ್ಮದು ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಪೋಸ್ಟ್ಪೋಂಡ್ ಆದರೂ ಆಗ್ಬೋದು, ಇಲ್ವಾ ಅಥವಾ ಬಾಗಲಕೋಟೆಗೆ ಕೂಡ ನಿಮ್ಮದು ಫಿಸಿಕಲ್ ಗ್ರೌಂಡನ್ನು ಅನೌನ್ಸ್ ಮಾಡ್ಬೋದು. ಈಗ ಹಾಗಿದ್ರೆ ಶಿವಮೊಗ್ಗದಲ್ಲಿ ಮಳೆ ಕೂಡ ಭಾರಿ ಆಗ್ತದೆ ರೀ. ಮಳೆಯದು ಆಲ್ರೆಡಿ ಮುಂಚಿತವಾಗಿ ಹವಾಮಾನ ಇಲಾಖೆದವರು ತಿಳಿಸಿರ್ತಾರೆ. ಅದಕ್ಕಾಗಿ ಅವರು ಮಂಗಳವಾರ ಕೊನೆ ಇರುತ್ತಂದ್ರೆ ಒಂದು ವಾರ ಬಿಟ್ಟ ಗ್ಯಾಪ್ ಜಾಸ್ತಿ ತೊಗೊಂಡು ಅವರು ಬೇಕಂತೇನ ಹೇಳಿ ನಿಮ್ಮದು ಇಪ್ಪತ್ತೇಳರಿಂದ ಮೂವತ್ತನೇ ತಾರೀಕುವರೆಗೂ ನಿಮ್ಮದು ಡೇಟನ್ನು ಅನೌನ್ಸ್ ಮಾಡ್ಯಾರ ರೀ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ನಾಲ್ಕು ದಿವಸ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ನಡೀತದೆ ರೀ. ಇದರ ಹಾಲ್ ಟಿಕೆಟ್ ಬಂದು ಇನ್ನೆರಡು ದಿನದಲ್ಲಿ ಬಿಡ್ತಾರೆ. ಅದು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ವಾಟ್ಸಪ್ ಗ್ರೂಪಲ್ಲಿ ಕೂಡ ತಿಳಿಸ್ತೀವಿ. ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಹೋಗಿ ಜಾಯ್ನ್ ಆಗಿರಿ. ಅದೇ ರೀತಿ ಒಂದು ಏನೋ ಅಪ್ಡೇಟ್ ಬಂದರೂ ಕೂಡ ನಮ್ಮ ವಾಟ್ಸಪ್ ಗ್ರೂಪ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪಲ್ಲಿ ನೀಡ್ತೀವಿ. ಅದೇ ರೀತಿ ಯೂಟ್ಯೂಬ್ ಚಾನಲಲ್ಲಿ ಕೂಡ ವಿಡಿಯೋನ ಮಾಡಿ ಕೂಡ ತಿಳಿಸ್ತೀವಿ. ಸ್ನೇಹಿತರೆ, ಮ ಏನಾದರೂ ಇನ್ನು ಎರಡು ದಿವಸದಲ್ಲಿ ಮಳೆ ಕಡಿಮೆ ಆಗಲಿಲ್ಲಪ್ಪ ಅಂದ್ರೆ, ಮಳೆ ಏನಾದರೂ ಜಾಸ್ತಿ ಇದೇ ರೀತಿ ಕಂಟಿನ್ಯೂ ಆಯ್ತಪ್ಪ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಳೆ ಇಲ್ರಿ, ಆದರೂ ಕೂಡ ಸ್ವಲ್ಪ ಸ್ವಲ್ಪ ಆಗುತ್ತೆ, ಕಡಿಮೆ ಐತಿ. ಬಟ್ ಅಲ್ಲಿ ದಕ್ಷಿಣ ಭಾರಿ ಮಳೆ ಆಗತ್ತೆ ರೀ. ನಿನ್ನೆ ತನಕ ನೋಡಿರ್ಬೋದು, ಬೆಂಗಳೂರಲ್ಲಿ ಭಾರಿ ಮಳೆ ಆಗೈತಿ. ಅದೇ ರೀತಿ ಶಿವಮೊಗ್ಗ ಕೂಡ ಆಗೈತಿ. ಸಾಕಷ್ಟು ಮನೆ ಕುಸಿತ ಆಗೋ ಭರ್ಜರಿ ಮಳೆ ಕೂಡ ಆಗತೈತಿ. ಅದು ಮಳೆಗೆ ಸಂಬಂಧಿಸಿ ಇನ್ನೊಂದು ಎರಡು ದಿವಸದಲ್ಲಿ ಮಳೆ ಕಡಿಮೆ ಆಯ್ತಪ್ಪ ಅಂದ್ರೆ ನಿಮ್ಮದು ಫಿಸಿಕಲ್ ಕೂಡ ಅದೇ ಗ್ರೌಂಡಲ್ಲಿ ನಡೀತದ. ಇಲ್ಲಪ್ಪ ಅಂದ್ರೆ ಏನಾದರೂ ಬಾಗಲಕೋಟೆ, ವಿಜಯಪುರ, ಅದೇ ರೀತಿ ಇಲ್ಲಿ ನಮ್ಮ ಬೆಳಗಾವಿ ಆಗಿರ್ಬೋದು, ಕಲಬುರಗಿಯಲ್ಲಿ ಸಾಕಷ್ಟು ಗ್ರೌಂಡ್ ಅದ ರೀ, ಇಲ್ಲಿ ಕೂಡ ಟ್ರಾನ್ಸ್ಫರ್ ಮಾಡೋ ಸಾಧ್ಯತೆ ಇರ್ತೈತಿ. ಆದರೆ ರದ್ದೇನು ಮಾಡಂಗಿಲ್ಲ ರೀ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಅಪ್ಡೇಟ್ ಬಂದು ಸಂಬಂಧಿಸಿದಂತೆ ಏನೇ ಅಪ್ಡೇಟ್ ಬಂದರೂ ಕೂಡ ತಿಳಿಸ್ತೀವಿ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.